Hey hi, welcome back to my channel Gowdruhudginamu. Channel subscribe ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ದೀಪಾವಳಿ ಹಬ್ಬದ ಪ್ರಯುಕ್ತ ನಾವು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳಿ ನಾನು, ನನ್ನ ಮಗಳು ಮತ್ತು ನನ್ನ ತಂಗಿ, ಅಮ್ಮ ಎಲ್ಲ ರೆಡಿ ಆದ್ವಿ. ಪೂಜೆ ಸಾಮಾನು ತಗೊಂಡು ಟೆಂಪೋ ಮಾಡಿದ್ರು ನಮ್ಮೂರ ಕಡೆಯಿಂದನೇ. ಸೊ ಹೊರಡೋಣ ಅಂತ ಹೇಳಿ ಹಣ್ಣು ಕಾಯಿ ಮತ್ತು ಗನ್ಕಡ್ಡಿ ಎಲ್ಲ ತಗೊಂಡು ಟೆಂಪೋಲಿ ಹೊರಟ್ವಿ. ಏನಪ್ಪ ಇದು ಇಷ್ಟೊಂದು ಕಬ್ಬಿನ ಗಾಡಿ ನಿಂತಿದೆ ಅಂತ ನೀವು ಈ ವಿಡಿಯೋದಲ್ಲಿ ನೋಡಿದ್ರೆ ಕ್ವಶನ್ ಬರ್ಬೋದು. ಏನಂತ ಹೇಳಿದ್ರೆ, ನಮ್ಮೂರ ಹತ್ರ ಕಬ್ಬಿಂದು ಫ್ಯಾಕ್ಟ್ರಿ ಇದೆ, ಸೊ ಅಲ್ಲಿಗೆ ಬರುವಂಥದ್ದು ಇದೆಲ್ಲ. ನೀವು ನೋಡ್ತಿರ್ಬೋದು ಉದ್ದಕ್ಕೂ ಹೇಗೆ ಪೂಜೆ ಮಾಡಿದ್ದಾರೆ ಅಂತ. ಯಾಕೆ ಈ ಥರ ಎಲ್ಲ ಪೂಜೆ ಮಾಡಿದ್ದಾರೆ ಅಂದರೆ, ಕೆಲವೊಬ್ಬರು ಆಯುಧ ಪೂಜೆಯಲ್ಲಿ ಪೂಜೆ ಮಾಡುವಂಥದ್ದು ಅಂಗಡಿಗಳಿಗೆ, ಕೆಲವೊಬ್ಬರು ದೀಪಾವಳಿ ಹಬ್ಬದಲ್ಲಿ ಪೂಜೆ ಮಾಡುವಂಥದ್ದು. ಅಷ್ಟರಲ್ಲೇ ನಾವು ಹೋಗ್ಬೇಕಾದ್ರೆ ಮಳೆ ಬಂದು ಆಲ್ರೆಡಿ ಹೋಗಿದೆ. ನೀವು ನೋಡ್ತಿರ್ಬೋದು ನಮ್ಮ ಇಶುಮನ ಎಷ್ಟು ಚೆನ್ನಾಗಿ ಪುಯ್ ಪಟಕ್ಕಂದೇನೆ ಆ ಅಜ್ಜಿ ಹತ್ರ ಹೇಗೆ ಕೂತಿದ್ದಾಳೆ ಅಂತ. ನನಗೂ ಅದೇ ಬೇಕಾಗಿದ್ದಿದ್ದು. ಹಾಗೆ ಕೂತ್ಕೊಂಡು ಹೋಗ್ಬೇಕಾದ್ರೆ ಶುರುವಾಯಿತು ಮಳೆ ರಗಳೆ. ನಮಗೆ ಫಸ್ಟ್ ಆ ಅಣ್ಣನೇ ಹೇಳಿದರು, ಪಾಪು ಇದೆ ಹಿಂದಗಡೆ ಟಾರ್ಪಲ್ ಹಾಕಿರಲಿಲ್ಲ, ನೀವು ಮುಂದಗಡೆ ಕೂತ್ಕೊಳ್ಳಿ ಅಂತ ಹೇಳಿ ಕುಣ್ಸಿದ್ರು. ಹಿಂದಗಡೆ ಏನು ಇರೋರೆಲ್ಲ ಫುಲ್ ನೆಂದೋಗಿದ್ರು. ಅಷ್ಟರಲ್ಲೇ ಊರು ಸಿಕ್ತು. ಊರಿಗೋಗಿ ಒಳಗಡೆ ದೇವಸ್ಥಾನದೊಳಗಡೆ ಬಿಡ್ತಿರ್ಲಿಲ್ಲ ಟೆಂಪೋನ, ಇಲ್ಲೇ ನಿಲ್ಸೋಣ ಅಂತ ಹೇಳಿ ದೇವಸ್ಥಾನ ನಿಯರ್ ಅಲ್ಲಿ ನಿಲ್ಲಿಸ್ದು. ನಿಲ್ಲಿಸ್ಬೇಕಾದ್ರೆ ತಿರ್ಗಾ ಶುರುವಾಯಿತು ಮಳೆ. ನಮ್ಮ ಇಶಿಮನ ಸ್ಟಾರ್ಟ್ ಮಾಡಿದ್ಲು ಅಳಕ್ಕಂತ. ಅಲ್ಲೇ ಅಂಗಡಿಯಲ್ಲಿ ಒಬ್ಬ ಅಜ್ಜಿ ಇದ್ದರು. ಆ ಅಜ್ಜಿ ಎತ್ಕೊಂಡು ಅವಳಿಗೆ ಲಾಲಿಪಾಪ್ ಕೊಟ್ಟು ಆಮೇಲೆ ಅಳು ನಿಲ್ಲಿಸಿದ್ಲು. ಅಳು ನಿಲ್ಸಾದ್ಮೇಲೆ ಪಾಪುನ ಎತ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಯ್ತಾ ಇದ್ವಿ. ಉದ್ದಕ್ಕೂ ಬಸಪ್ಪ ಬರುತ್ತೆ ಅಂತ ಹೇಳಿ ಹೂವಿನಿಂದ ಅಲಂಕಾರ ಮಾಡಿ ಆ ಕಡೆ ಈ ಕಡೆ ಎಲ್ಲ ದೀಪ ಎಲ್ಲ ಮಡಗಿ ರೆಡಿ ಆಗಿದ್ರು. ಬಟ್ ಮಳೆ ಬಂದು ಎಲ್ಲ ಕೆಡಿಸ್ತು. ನೀವು ನೋಡ್ತಿರ್ಬೋದು ಹೇಗೆ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿ ಮತ್ತು ಉದ್ದಕ್ಕೂ ದೀಪ ಹಚ್ಚಿದ್ರೆ ಅದ್ರ ಮೇಲೆ ಬಸಪ್ಪ ನಡ್ಕೊ ಬಂದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಳೆ ಬಂದಿದ್ದು ಪ್ರಭಾವ ಏನು ಮಾಡೋಕ್ಕಾಗಲ್ಲ, ಏನೂ ಆಗಿಲ್ಲ. ಹಾಗೆ ಬಸಪ್ಪನ ಕೂಡ ಹೂದಿಂದ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ರು. ನಾವು ಕೂಡ ಹೊರ್ಗಡೆ ಕಡ್ಡಿ ಕರ್ಪೂರ ಹಚ್ಚಿ ಒಳಗಡೆ ಹೋಗಿ ಪೂಜೆ ಮಾಡ್ಸೋಣ ಅಂತ ಹೇಳಿ ವರದಪ್ಪಂಗೆ ಒಳಗಡೆ ಹೋದ್ವಿ. ವರದಪ್ಪಂದು ದೇವಸ್ಥಾನ ಈಗ ಕಟ್ಟಿಸ್ತಾ ಇದ್ದಾರೆ, ಅದನ್ನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ಮುಗಿಸ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ಮಕ್ಕಳೆಲ್ಲ ಪಟಾಕಿ ಹಚ್ತಿದ್ರು ದೀಪಾವಳಿ ಆದದ್ರಿಂದ. ಹಾಗೆ ಪಕ್ಕದಲ್ಲೇ ಹಂಚಿ ದೇವಮ್ಮ ಅಂತ ದೇವಸ್ಥಾನ ಇದೆ, ಅದು ಕೂಡ ನಮ್ಮ ಮನೆ ದೇವರೇ. ಅಲ್ಲಿ ಪೂಜೆ ಮಾಡಿಸಿ ಹೋಗ್ಬೇಕಾದ್ರೆ ಪಂಚಾಮೃತ ಎಲ್ಲ ಮಾಡಿ ಪ್ರಸಾದನೂ ಕೊಟ್ಟರು. ಹಾಗೆ ಊಟಕ್ಕೆ ಅಂತಲೇ ಹೇಳಿ ತಯಾರು ಮಾಡ್ತಿದ್ರು. ಅಷ್ಟೊತ್ತಿಗೆ ನನ್ನ ತಂಗಿಗೆ ಹೊಟ್ಟೆ ತುಂಬ ಹಸಿತಿತ್ತಂತೆ. ಸೊ ಅಲ್ಲಿ ಕೊಟ್ಟಿರೋ ಕಡಲೆಪುರಿ ಎಲ್ಲ ತಿನ್ಕೊಂಡು ಚೆನ್ನಾಗಿ ಕೂತಿದ್ಲು. ಅಷ್ಟರಲ್ಲೇ ಪಟಾಕಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲ ಪಟಾಕಿ ಹಚ್ಚಿದ್ರು. ಬಟ್ ಲಾಸ್ಟಲ್ಲಿ ಇದೊಂದು ಹಸಣ ಅಂತ ಹೇಳಿ ಪ್ಯಾರಾಚೂಟ್ ಲ್ಯಾಂಪ್ನ ಹಸಣ ಅಂತ ಹೇಳಿ ಹಚ್ಚಿದ್ರು. ಬಟ್ ಏನಾಯಿತು ಅಂತ ನೀವೇ ಮುಂದೆ ನೋಡಿ. ಹೇಗೆ ಹೋಗಿ ಅದು ಆ್ಯಕ್ಚುಲಿ ಮೇಲೆ ಹೋಗುತ್ತೆ ಅಂತ ಅಂದ್ಕೊಂಡು ಹಸಿದ್ರು. ಬಟ್ ಅದು ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಟ್ಟು KBL wire ಮೇಲೆ ತಾಡಾಕೋಗ್ಬಿಡ್ತು. ಪುಣ್ಯಕ್ಕೆ ಏನೂ ಆಗಿಲ್ಲ, ಉರಿತಾ ಉರಿತಾ ಹಾಗೆ ಕೆಟ್ಟೋಗ್ಬಿಡ್ತು.
ಏನಿಲ್ಲ.
ಊಟಕ್ಕೆ ಅಂತ ಕೂತಿದ್ವಿ. ಅಷ್ಟರಲ್ಲೇ ಇಶಿಮಾ ಹೇಗೆ ಚಂಡಿ ಮಾಡಿದ್ಲು ಅಂತ ನೀವೇ ನೋಡ್ತಿರ್ಬೋದು. ಅಷ್ಟರಲ್ಲೇ ನನ್ನ ತಂಗಿ ಊಟ ಮಾಡಿಕೊಂಡು ಪಾಪನ ಕರ್ಕೊಂಡು ಹೋದ್ಲು. ಬಸಪ್ಪ ಕೂಡ ಬೇರೆ ಊರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂತು. ಅಷ್ಟರಲ್ಲಿ ನಮ್ಮದೇ ಫಸ್ಟ್ನೇ ಕಾರ್ತಿಕೇಯ ಆದ್ದರಿಂದ ನಮ್ಮೂರವರೇ ಊಟ ಎಲ್ಲನೂ ತುಂಬ ಅಚ್ಚುಕಟ್ಟಾಗಿ ಮಾಡಿಸಿದ್ರು. ಅದು ಬರೋಷ್ಟರಲ್ಲಿ ಎಲ್ಲ ಕ್ಲೀನಿಂಗ್ ಕೂಡ ಮಾಡಿಸಿದ್ರು. ಕೆಲವೊಬ್ಬರು ಫಸ್ಟೇ ಪೂಜೆ ಮಾಡಿಸಿದ್ರು ಬಸಪ್ಪನ, ಕೆಲವೊಬ್ಬರು ಮಾಡಿರಲಿಲ್ಲ, ಬಂದಮೇಲೆ ಮಾಡಿದ್ರು. ನನಗಂತೂ ಬಸಪ್ಪನ ಕಂಡ್ರೆ ಭಯ ಅಂದರೆ ತುಂಬ ಭಯ. ಹಾಗೆ ನಮ್ಮ ಇಶಿಮಾಗಂತೂ ಕಣ್ಣಿಗೆ ನಿದ್ದೆನೇ ಇಲ್ಲ, ಹೆಂಗೆ ನೋಡ್ತಿದ್ದಾಳೆ ನೋಡಿ ಲೈಟಿಂಗ್ಸ್ನ. ನೀವು ನೋಡ್ತಿರ್ಬೋದು ಈ ಒಂದು ವಿಡಿಯೋದಲ್ಲಿ ವರದಪ್ಪನ ದೇವಸ್ಥಾನ ಇವಾಗ ನಿರ್ಮಾಣ ಆಗ್ತಾ ಇರೋದು. ಅದ್ರ ಅಪೋಸಿಟಲ್ಲೇ ಹಂಚಿದೇವಮ್ಮ ದೇವಸ್ಥಾನ, ಅದು ಕೂಡ ನಮ್ಮ ಮನೆ ದೇವರೇ. ಅದ್ರ ಪಕ್ಕದಲ್ಲೇ ಇವಾಗ ಏನು ದೇವಸ್ಥಾನ ಓಪನಿಂಗ್ ಆಗೋವರೆಗೂ ತಾತ್ಕಾಲಿಕವಾಗಿ ದೇವರನ್ನ ಕುಣಿಸಿ ಪೂಜೆ ಮಾಡುವಂಥದ್ದು. ನೆಕ್ಸ್ಟ್ ಅಲ್ಲಿನ ದೀಪೋತ್ಸವ ಹೇಗೆ ಆಚರಣೆ ಮಾಡ್ತಾರೆ ಅಂತ ನೀವೇ ನೋಡಿ.
ಝೂಮ್ ಮಾಡಿ ಹಾಕ್ತೀನಿ, ಮುಂದೆ ಝೂಮ್ ಮಾಡಿ ಹಾಕ್ತೀನಿ ಕಡೆ.
ನೋಡಿದ್ರಿ ಅಲ್ವಾ ಹೇಗೆ ಕಂಬದ ಜೊತೆ ಟಮಟೆ ಸದ್ದಿನ ಜೊತೆ ಮಂಗಳ ಹೇಳ್ಕೊಂಡು ಆ ದೇವಸ್ಥಾನದಲ್ಲಿ ಈ ದೇವಸ್ಥಾನದಲ್ಲೆಲ್ಲ ಮಂಗಳ ಹೇಳಾದ್ಮೇಲೆ ನಾವು ದೀಪ ಹಚ್ಚುವಂಥದ್ದು. ದೀಪ ಅದು 11:30 ಆಗಿರ್ಬೋದು, 12 ಗಂಟೆ ಆಗಿರ್ಬೋಂಥದ್ದು. ಅದೆಲ್ಲ ಮುಗಿಸಾದ್ಮೇಲೆ ಅಲ್ಲಿ ಪ್ರಸಾದ ವಿತರಣೆ ಮಾಡ್ತಿದ್ರು. ಪೂರಿ ಹಾಗೆ ಪಂಚಾಮೃತ ಮತ್ತು ಪುಳಿಯೋಗರೆ ಎಲ್ಲ ಮಾಡಿಸಿದ್ರು. ಎಲ್ಲರಿಗೂ ಕೊಟ್ಟರು. ಕೊಟ್ಟಾದ್ಮೇಲೆ ನಾವು ತಿನ್ಕೊಂಡು ಹಾಗೆ ಹೊಸ್ದಾಗಿ ನಿರ್ಮಾಣವಾಗಿರುವ ದೇವಸ್ಥಾನದಲ್ಲೇ ದೇವರ ಮುಂದಗಡೆನೆ ದೀಪ ಎಲ್ಲ ಹಚ್ಚಿ ಹೊರಟ್ವಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. Because ನನ್ನ ಮಗಳದ್ದು ಇದು ಫಸ್ಟ್ನೇ ದೀಪಾವಳಿ ಆಗಿದ್ದರಿಂದ ನಾವು ಕೂಡ ಇದು ಈ ವರ್ಷದವರೆಗೂ ನಾವು ಬಂದೇ ಇರಲಿಲ್ಲ. ನಮ್ಮದೇ ಫಸ್ಟ್ನೇ ಕಾರ್ತಿಕ, ಬಟ್ ಆದರೂ ಕೂಡ ನಾವು ಬಂದಿರಲಿಲ್ಲ. ಇದೇ ಫಸ್ಟ್ನೇ ವರ್ಷ ನಾವು ಬಂದಿದ್ದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಅಲ್ಲಿಂದ ಹೊರಟ್ವಿ. ಪುಣ್ಯಕ್ಕೆ ಮಳೆ ಒಂದಿಲ್ಲ, ನಿಂತೋಗಿದೆ. ನಮ್ಮೂರಲ್ಲೂ ಕೂಡ ತುಂಬ ಅಂದರೆ ತುಂಬ ಮಳೆ ಹುಯ್ದಿದೆ. ನೀವೇ ನೋಡ್ತಿರ್ಬೋದು ಹೇಗೆ ಹುಯ್ದಿದೆ ಅಂತ ಹೇಳಿ. ನಾವು ರಿಟರ್ನ್ ಬ್ಯಾಕ್ ಆದಾಗ ಮೋಸ್ಟ್ಲಿ 12:30 to 1 ಆಗಿರ್ಬೋದು. ಅಷ್ಟರಲ್ಲೇ ಎಲ್ಲ ಮಲ್ಕೊಬಿಟ್ಟಿದ್ದಾರೆ, ಯಾರು ತಾನೇ ಎದ್ದಿರ್ತಾರೆ ಅಲ್ವಾ. ಸೊ ಹೋಗ್ಬೇಕಾದ್ರೆ ಒಬ್ಬರು ಎಲ್ಲ ನೋಡ್ತಿರ್ಬೋದು ನೀವು. ಎಲ್ಲ ಅಚ್ಚುಕಟ್ಟಾಗಿ ಮುಗಿಸ್ಕೊಂಡು, ಆ್ಯಕ್ಚುಲಿ ಏನಂತ ಹೇಳಿದರೆ ಈ ಸತಿ ತುಂಬ ಗ್ರ್ಯಾಂಡಾಗಿ ದೀಪೋತ್ಸವ ಆಚರಿಸ್ಬೇಕಾದ್ರೆ ಒಂದು ಕಾರಣ ಇದೆ. Because of ದೇವ್ರ ಹೆಸರಲ್ಲಿ ಒಂದು ಚೀಟಿ ಹಾಕ್ಕೊಂಡಿದ್ದಾರೆ. ಆ ಚೀಟಿಯಿಂದ ಇಷ್ಟೆಲ್ಲ ಯೂಸ್ಫುಲ್ ಆಯಿತು. ಇದೇ ಫಸ್ಟ್ನೇ ವರ್ಷ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿರೋದು. ಹಾಗೆ ಊಟ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿ. Thanks for watching.